ನನ್ನ ತುಮಕೂರು ಜಿಲ್ಲೆ ಎಲ್ಲರಿಗೂ, ನನ್ನ ಬಂಧು ಭಗಿನಿಯರಿಗೆ ನನ್ನ ನಮಸ್ಕಾರಗಳು. ಏನೆಂದರೆ, ನಾವು ತುಮಕೂರು ದಸರಾವನ್ನು ಸತತ 33 ವರ್ಷಗಳ ಕಾಲ ಮಾಡಿಕೊಂಡು ಬಂದಿದ್ದೇವೆ. ಈ ವರ್ಷವೂ ಕೂಡ 34ನೇ ದಸರಾವನ್ನು ನಾವು ತುಮಕೂರಿನ ಶ್ರೀರಾಮ ದೇವಾಲಯ, ಬಾರ್ಲೈನ್ ರಸ್ತೆ, ತುಮಕೂರು, ಇಲ್ಲಿ ವಿಜೃಂಭಣೆಯ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲರೂ ಕೂಡ ಭಾಗವಾಗಿ, ಎಲ್ಲರೂ ಕೂಡ ಬಂದು ಸ್ವಾಮಿಯ ದರ್ಶನ ಪಡೆದು, ಆಶೀರ್ವಾದವನ್ನು ಪಡೆದು, ಪ್ರಸಾದವನ್ನು ಪಡೆದುಕೊಳ್ಳಬೇಕಾಗಿ ನಾನು ಎಲ್ಲರನ್ನು ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನದೊಂದು ಪ್ರಾರ್ಥನೆ, ನನ್ನ ಭಕ್ತಿಯ ಪ್ರಾರ್ಥನೆ ಬಂಧುಗಳೇ, ಬನ್ನಿ. ಸಾಂಸ್ಕೃತಿಕ ನವರಾತ್ರಿ ಉತ್ಸವ, ತುಮಕೂರು ದಸರಾ ಸಮಿತಿ ರಿಜಿಸ್ಟರ್, ತುಮಕೂರು. ನಾವು ದಸರಾ ಮಾಡ್ತಾ ಇರೋದು ಯಾವುದೇ ಒಂದು ಸಮುದಾಯಕ್ಕಲ್ಲ. 140 ಕೋಟಿ ಜನತೆ ಏನಿದೆಯೋ ಅವರ ಒಂದು ಆಶೀರ್ವಾದದೊಂದಿಗೆ ಈ ತುಮಕೂರಿನಲ್ಲಿ ಸತತ 33 ವರ್ಷ ಕಳೆದು 34ನೇ ದಸರಾ ಉತ್ಸವವನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಮರಿದಲೆ ಶ್ರೀರಾಮ ದೇವಾಲಯ, ಬಾರ್ಲೈನ್ ರಸ್ತೆ, ಶ್ರೀರಾಮ ದೇವಾಲಯ, ಬಾರ್ಲೈನ್ ರಸ್ತೆ, ಶ್ರೀರಾಮ ದೇವಾಲಯ, ಬಾರ್ಲೈನ್ ರಸ್ತೆ, ತುಮಕೂರು. ಇಲ್ಲಿ ಎಲ್ಲರೂ ಕೂಡ 10 ದಿನದ ಕಾರ್ಯಕ್ರಮ, ಪ್ರತಿ ದಿನವೂ ಕೂಡ ಜನ ಜನ ಸಮೂಹನೇ ಸೇರಿ ಈ ಸ್ವಾಮಿಯ ಆಶೀರ್ವಾದವನ್ನು ಪಡೆಯಬೇಕೆಂದು ನಾನು ಎಲ್ಲರನ್ನು ಪ್ರಾರ್ಥಿಸಿಕೊಳ್ಳುತ್ತೇನೆ ಬಂಧುಗಳೇ. ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ.